ಓಂ ಶಾಂತಿ. ಬಾಪ್ ದಾದಾ ಅವರ ಸರ್ವ ಬ್ರಾಹ್ಮಣ ಪರಿವಾರದ ಶ್ರೇಷ್ಠ ಆತ್ಮಗಳು, ಪರಮಾತ್ಮನ ಕಣ್ಮಣಿಗಳು, ಸಂಗಮ ಯುಗದ ಸರ್ವಶ್ರೇಷ್ಠ ಬಾಪ್ ದಾದಾ ಅವರ ಹೃದಯ ಸಿಂಹಾಸನದ ಅಧಿಕಾರಿಗಳು, ಜಗತ್ತಿಗೆ ನಿಜವಾದ ಸುಖ ಶಾಂತಿ ವರದಾನವನ್ನು ಕೊಡುವಂಥ ಮಹಾನ್ ಆತ್ಮಗಳಿಗೆ ಮಧುಬನ ವರದಾನ ಭೂಮಿಯಿಂದ, ತಪಸ್ಯ ಭೂಮಿಯಿಂದ, ಜಗತ್ತಿಗೆ ನಿಜವಾದ ಆಧ್ಯಾತ್ಮಿಕ ಶಕ್ತಿಯನ್ನು ಕೊಡುವಂಥ ಭೂಮಿಯಿಂದ, ಆದಿದೇವ ಪ್ರಜಾಪಿತ ಬ್ರಹ್ಮಬಾಬಾವರ ತಪಸ್ಯ ಭೂಮಿಯಿಂದ, ಎಲ್ಲ ಸರ್ವ ಅಷ್ಟರತ್ನಗಳ ತಪಸ್ಯ ಮಾಡಿದ ಭೂಮಿಯಿಂದ, ಜಗತ್ತಿಗೆ ಲೈಟ್ ಮತ್ತು ಮೈಟ್ ಕೊಡುವಂತಹ ಭೂಮಿಯಿಂದ, ಸರ್ವ ಆತ್ಮಗಳಿಗೆ ಸತ್ಯ ತಂದೆ ಪರಮಾತ್ಮನ ನಿಜವಾದ ಜ್ಞಾನದ ಅಂಚಲಿ ಕೊಡುವಂತಹ ಭೂಮಿಯಿಂದ, ಆತ್ಮಿಕ ಬ್ರಾಹ್ಮಣ ಸಹೋದರ ಸಹೋದರಿಯರೇ, ಬಾಪ್ದಾದಾ ಅವರಿಂದ ನಿಮಗೆ ಶಿವತಂದೆಯವರ ಸವಿನೆನಪುಗಳನ್ನು ಸ್ವೀಕಾರ ಮಾಡಿ, ಹೃದಯದ ಹೃದಯದಿಂದ ಸ್ವೀಕಾರ ಮಾಡಿ, ಅನುಭವ ಮಾಡಿ. ಬಾಪ್ದಾದಾ ಅವರ ವರದಾನದ ಹಸ್ತ ನಿಮ್ಮ ಮಸ್ತಕದ ಮೇಲೆ ಇರುವುದು. ಒಂದು ಸೆಕೆಂಡ್ ಫೀಲ್ ಮಾಡಿ. ನಾನು ಪವಿತ್ರ ಆತ್ಮ ಬಾಪ್ದಾದಾ ಅವರ ಎದುರುಗಡೆ ಕುಳಿತಿದ್ದೇನೆ. ಬಾಪ್ದಾದಾ ಅವರು ನನಗೆ ತಮ್ಮ ಅಮೃತ ವರದಾನದ ಹಸ್ತವನ್ನು ಇಟ್ಟು, ಮಗು ಸಂತುಷ್ಟ ಭವ ಅನ್ನುವಂಥ ವರದಾನವನ್ನು ನನಗೆ ಕೊಟ್ಟು ಆಶೀರ್ವಾದ ಮಾಡಿದರು. ಅನುಭವ ಮಾಡಿ, ಫೀಲ್ ಮಾಡಿ. ನಾನು ಆತ್ಮ ಪದಮಾಪದಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಬಾಬಾವರು ನಮಗೆ ಕೋಟಿ ಕೋಟಿ ಪದಂ ಪದಮದಷ್ಟು ಧನ್ಯವಾದಗಳನ್ನು ಬಾಬಾವರಿಗೆ ನಾನು ಅನ್ ಅರ್ಪಣೆ ಮಾಡ್ತೀನಿ. ಧನ್ಯವಾದಗಳು, ಧನ್ಯವಾದಗಳು ಬಾಬಾ, ಸುಕ್ರಿಯ ಬಾಬಾ, ಸುಕ್ರಿಯ ಬಾಬಾ, ಸುಕ್ರಿಯ ಬಾಬಾ. ನಂತರ ಸಮಾಚಾರವೇನೆಂದರೆ, ನಾನು ಆತ್ಮ ಅಂದರೆ ಮಧುಬನದಲ್ಲಿ ಶಿವಾನಂದ ಆತ್ಮ ಮಧುಬನದಿದ್ದು ಇದ್ದು ಸುಮಾರು ಮೂವತ್ತ್ಮೂರು ವರ್ಷಗಳ ಕಾಲದಿಂದ ಬಾಪ್ದಾದಾ ಅವರ ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನನಗೆ ಪಾಲನೆಯನ್ನು ಕೊಟ್ಟಿರುವರು. ಅನೇಕ ಜನ ದಾದಿಗಳು ದಾದಾಗಳ ಪಾಲನೆ ಪಡೆದು ನಾನು ಆತ್ಮ ಬಾಬಾ ಅವರಿಗೆ ಪದಮ ಪದಮದಷ್ಟು ಧನ್ಯವಾದಗಳನ್ನು ಹೃದಯದಿಂದ ಕೊಡ್ತಾ ಇದ್ದೇನೆ. ನಾನು ಆತ್ಮ ಕೇವಲ ನಿಮಿತ್ತ, ಆದರೆ ಎಲ್ಲವನ್ನು ಮಾಡಿಸುವರು ನನ್ನ ಹೃದಯ ತಂದೆ ಶಿವಬಾಬಾ ಮತ್ತು ಬ್ರಹ್ಮ ಬಾಬಾ ಅವರು.
ಕೇವಲ ನಾನು ಮಾಧ್ಯಮ ಆತ್ಮ. ಅನೇಕ ದಿನಗಳಿಂದ ನನಗೆ ಶ್ರೇಷ್ಠ ಸಂಕಲ್ಪ ಬರ್ತಾ ಇದೆ. ಏನೆಂದರೆ, ಬಾಬಾ ಅವರು ನನಗೆ, ನಮ್ಮ ಮಕ್ಕಳಿಗೆ ಸುಮಾರು ಎಂಬತ್ತೊಂಬತ್ತು ವರ್ಷದಿಂದ ಪಾಲನೆಯನ್ನು ಕೊಡ್ತಿದ್ದಾರೆ. ಮುಂದೆ ಸಹ ಬಾಪ್ದಾದಾ ಅವರು ನಮ್ಮ ಜೊತೆಯಲ್ಲೇ ಇರ್ತಾರೆ, ಪಾಲನೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಸಾಕಾರ ಬ್ರಹ್ಮ ಬಾಬಾವರ ತನುವಿನಲ್ಲಿ ಶಿವಬಾಬವರು ಪ್ರವೇಶ ಮಾಡಿ ಸುಮಾರು ಮೂವತ್ತ್ಮೂರು ವರ್ಷ ಕಾಲದಲ್ಲಿ ಪಾಲನೆಯನ್ನು ಕೊಟ್ಟರು. ಅಂದರೆ ಹತ್ತೊಂಬತ್ತು ನೂರ ಮೂವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತುವರೆಗೆ. ನಂತರ ಬಾಪ್ದಾದಾ ಅವರು ನಮ್ಮೆಲ್ಲರ ಅತಿ ಸ್ನೇಹ, ಅತಿ ಪ್ರೀತಿಯ ಸರ್ವಶ್ರೇಷ್ಠ ಆತ್ಮ ಗುಲ್ಜಾರ್ ದಾದಿಯವರ ಮುಖಾಂತರ ತನುವಿನಲ್ಲಿ ಪ್ರವೇಶ ಮಾಡಿ ಬಾಪ್ದಾದಾ ಅವರು ಸುಮಾರು ನಲವತ್ತೆಂಟು ವರ್ಷ ಕಾಲ ಜ್ಞಾನ ಯೋಗದ ಪಾಲನೆಯನ್ನು ಕೊಟ್ಟಿ ಕೊಟ್ಟಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಎರಡು ಸಾವಿರದ ಹದಿನೇಳರವರೆಗೆ ಬಾಬಾ ಅವರು ಗುಲ್ಜಾರ್ ದಾದಿ ಶರೀರದಲ್ಲಿ ಬಂದು ಬ್ರಹ್ಮ ಬಾಬಾ ಅವರು, ಶಿವಬಾಬಾ ಅವರು ನಮ್ಮ ಮಕ್ಕಳಿಗೆ ಪಾಲನೆಯನ್ನು ಕೊಟ್ಟರು. ನಂತರ ಎರಡು ಸಾವಿರದ ಹದಿನೇಳರಿಂದ ಮುಂದೆ ಸತತವಾಗಿ ಬಾಬಾ ಅವರು ಅಂದರೆ ಈಗ ಮಧುಬನದಲ್ಲಿ ಬಂದು ಪಾಲನೆ ಕೊಡುತ್ತಾರೆ. ಮಧುಬನ ಸಾಕಾರ ಬಾಬಾವರ ದಿವ್ಯ ಭೂಮಿ ಇದೆ. ಮಕ್ಕಳಿಗೆ ಪಾಲನೆಯನ್ನು ಸತತವಾಗಿ ನಿರಂತರವಾಗಿ ಕೊಡ್ತಾರೆ ಬಾಬಾವರು. ಮಕ್ಕಳಿಗೆ ಆತ್ಮದ ಉದ್ಧಾರ, ಆತ್ಮದ ಅನುಭವ ಮಾಡುವ ಸಲುವಾಗಿ ಇವತ್ತು ಮಧುಬನದಲ್ಲಿ ಸಹ ಅನೇಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅದರಲ್ಲಿ ವಿಶೇಷವಾಗಿ ಆರು ತಿಂಗಳ ಕಾಲವರೆಗೆ ಬಾಪ್ದಾದವರ ಪ್ರೋಗ್ರಾಮ್ ಅಂದರೆ ಬಾಬಾವರ ಮಿಲನ ಇರ್ತದೆ. ಈಗ ಸಹ ಬಾಪ್ದಾದವರ ಮಿಲನ ವರ್ಷಕ್ಕೆ ಸುಮಾರು ಹತ್ತು ಸಲ ಬಾಬಾವರು ಡೈಮಂಡ್ ಹಾಲ್ದಲ್ಲಿ ಬಂದು ಮಕ್ಕಳಿಗೆ ಬಾಬಾವರು ಪಾಲನೆಯನ್ನು ಕೊಡ್ತಿರ್ತಾರೆ. ಯಾವಾಗಲೂ ಬಾಬಾವರ ನೆನಪಿನಲ್ಲಿದ್ದು ಬಾಬಾವರ ಕೊಡುವಂಥ ಶಿಕ್ಷೆಯನ್ನು ನಾವು ಪಾಲನೆ ಮಾಡ್ತಾ ಇದ್ದರೆ ಆತ್ಮದ ಉನ್ನತಿ ಯಾವಾಗಲೂ ನಿರಂತರವಾಗಿ ಆಗ್ತದೆ. ನಮ್ಮ ಮನಸ್ಸು ಸ್ವಚ್ಛಿದ್ದರೆ ಬಾಬಾ ಅವರು ಪಾಲನೆ ಅನುಭವವನ್ನು ಮಾಡಿಸ್ತಾ ಇರ್ತಾರೆ. ಈಗ ಸಹ ಬಾಪ್ದಾದವರು ಮಧುಬನದಲ್ಲಿ ಅಂದರೆ ಶಾಂತಿವನದಲ್ಲಿ ಸತತವಾಗಿ ಪಾಲನೆಯನ್ನು ಕೊಡ್ತಾರೆ, ಮುಂದೂ ಸಹ ಕೊಡ್ತಾರೆ. ತಾವು ಶ್ರೇಷ್ಠ ಬ್ರಾಹ್ಮಣ ಆತ್ಮರು ದಿನಾಲು ಬೆಳಗ್ಗೆ ಮತ್ತು ಸಾಯಂಕಾಲ ಸುಮಾರು ಒಂದು ಗಂಟೆ ಕಾಲ ಬಾಬಾವರ ನಿಯಮ ನಿಯಮಿತವಾದಂತಹ ಸೆಂಟರ್ದಲ್ಲಿ ಹೋಗಿ ಬಾಬಾವರ ಮಹಾವಾಕ್ಯವನ್ನು ಕೇಳಬೇಕು, ಸಾಕಾರ ಬಾಬಾವರ ವಿದ್ಯೆಯನ್ನು ಓದಬೇಕು.
ಆದರೆ ದಿನಾಲೂ ನಾವು ಆತ್ಮಗಳಿಗೆ ಮಧುಬನದ ಈ ಭಾಗ್ಯವನ್ನು ಅನುಭವ ಮಾಡ್ಬೇಕು ಅಂದ್ರೆ ದಿನಕ್ಕೆ ಸುಮಾರು ಎರಡರಿಂದ ಮೂರು ಸಲ ತಮಗೆಷ್ಟು ಸಾಧ್ಯ ಆಗ್ತದ ಅಷ್ಟು ಸಮಯ ತೆಗೆದು ನಾಲ್ಕು ಧಾಮಗಳ ಯಾತ್ರೆ, ಮಧುಬನದ ಯಾತ್ರೆ, ಶಾಂತಿವನದಲ್ಲಿ ಯಾತ್ರೆ, ಬಾಬಾವರ ಮಿಲನದ ಯಾತ್ರೆ, ಬಾಬಾವರ ಮಿಲನದ ಅನುಭವ ಅಂದರೆ ಡೈಮಂಡ್ ಹಾಲ್ದಲ್ಲಿ ಬಂದು ಶಾಂತಿವನದಲ್ಲಿ ಬಾಬಾವರ ಮಿಲನ ಮಾಡಬೇಕು. ಮನಸ್ಸಿನಿಂದ ಮನಸ್ಸಿನಿಂದ ಬರೋದ್ರಿಂದ ಮನಸ್ಸು ದೃಢ ಸದೃಢ ಸದೃಢವಾಗ್ತದೆ, ನಮ್ಮ ಬುದ್ಧಿ ಸ್ವಚ್ಛ ಆಗ್ತದೆ. ಅದಕ್ಕೆ ಬಾಬಾವ್ರು ಹೇಳ್ತಾರೆ, ಒಂದೊಂದು ಸಲ ಪರಮಧಾಮ ನೆನ್ಪು ಮಾಡಿರಿ, ಒಂದು ಸಲ ಸ್ವರ್ಗವನ್ನು ನೆನ್ಪು ಮಾಡಿರಿ, ಒಂದು ಸಲ ಮಧುಬನ ನೆನ್ಪು ಮಾಡಿರಿ ಸಾಕಾರದಲ್ಲಿ ಅಂತ ಹೇಳ್ತಾರೆ. ನಾನು ಆತ್ಮದ ವಿಚಾರ ಏನೆಂದರೆ, ಬಾಪ್ದಾದಾ ಅವರು ಎಲ್ಲ ಈ ಜ್ಞಾನವನ್ನು ಹಿಂದಿ ಭಾಷೆಯಲ್ಲಿ ನಮ್ಮ ಆತ್ಮಗಳಿಗೆ ಕೊಡ್ತಾ ಇದ್ದಾರೆ. ನಾವು ಮಕ್ಕಳು ಧ್ಯಾನದಲ್ಲಿ ಬಂದು ಅಶ್ ಎಷ್ಟೆಷ್ಟು ವರ್ಷ ಆಗಿತ್ತು, ಯಾವ ವರ್ಷದಿಂದ ನಾವು ಬಾಬಾವ್ರ ಮಕ್ಕಳಾದೀವು, ನಮ್ಮನ್ನು ನಾವು ನೋಡ್ಕೊಂಡು ಅಂದರೆ ಸಾಕಾರವಾಗಿ ಬಾಬಾವರು ಮುರಳಿಯನ್ನು ದಿನಾಲು ಓದ್ತಾ ಇರ್ತೀವಿ, ಅದು ಸಾಕಾರ ಪಾಲನೆ ಆಗ್ತಿರ್ತದೆ. ಆದರೆ ಬಾಬಾವರು ಅವ್ಯಕ್ತ ಪಾಲನೆಯನ್ನು ಕೊಡ್ತಿದ್ದಾರೆ. ಸುಮಾರು ವರ್ಷ ನಲವತ್ತೆಂಟು ವರ್ಷ ಐವತ್ತು ವರ್ಷದಿಂದ ಬಾಬಾವ್ರ ಮುರಳಿ ಏನೇನು ಬಾಬಾವ್ರು ನಮಗೆ ಹೇಳಿದ್ದಾರೆ ಅನ್ನೋಂಥ ವಿಚಾರವನ್ನು ನಾವು ಅನುಭವ ಮಾಡಬೇಕು. ಅವ್ಯಕ್ತವಾದಂಥ ಬಾಬಾವರ ಪಾಲನೆಯನ್ನು ಅನುಭವ ಮಾಡಬೇಕು. ನಮ್ಮೆಲ್ಲರ ಸೌಭಾಗ್ಯದ ಅದಕ್ಕಾಗಿ ನಾವು ಲೌಕಿಕ ಕಾರ್ಯದಲ್ಲಿದ್ದೂ ಸಹ ಅಲೌಕಿಕವಾದಂತಹ ಜೀವನವನ್ನು ಮಾಡಬೇಕು. ಯಾಕೆ ಅಂತಿಮ ಸಮಯ ಬಾಬಾವರು ಬಂದು ನಮ್ಮೆಲ್ಲರಿಗೆ ಸುಂದರವಾದ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಪರಮಾತ್ಮನ ವಿದ್ಯೆ ಓದುವಂಥ ಭಾಗ್ಯ ನಮ್ಮೆಲ್ಲರಿಗೆ ಸಿಕ್ಕಿದೆ. ಅದಕ್ಕೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಇದುವರೆಗೆ ಸಾಕಾರ ಮುರಳಿ ಅಂತೂ ನಾವು ಓದ್ತಾ ಇರ್ತೀವಿ. ಸಾಕಾರ ಮುರಳಿಯಲ್ಲಿ ಬಾಬಾರೆಲ್ಲ ಕವರ್ ಮಾಡ್ತಾರೆ, ಮಾತುಗಳನ್ನು ಹೇಳ್ತಾರೆ. ಆದರೆ ಈ ಅವ್ಯಕ್ತವಾದಂಥ ಬಾಬಾವ್ರ ಮೇಲಿನ ಅರವತ್ತೊಂಬತ್ತನೇ ಇಸ್ವಿಯಿಂದ ಪ್ರಾರಂಭ ಆಯಿತು. ಅದು ಭಾಳ ಸೂಕ್ಷ್ಮ ಇರ್ತದೆ, ಭಾಳ ಆಳವಾಗಿರ್ತದೆ. ಅದನ್ನು ಅನುಭವ ಮಾಡ್ಬೇಕಂದ್ರೆ ನಾವು ದಿನಾಲೂ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸಮಯ ತೆಗೆದು ಅವ್ಯಕ್ತ ಬಾಬಾವರ ಮುರಳಿಯನ್ನು ಓದಬೇಕು, ಕೇಳಬೇಕು.
ಈ ಸಂಕಲ್ಪ ಏನಿದೆ ಅಂದ್ರೆ ಹೊಸ ಅವ್ಯಕ್ತ ಪಾಲನೆ ಅಂಥೇಳಿ ಈ ಪ್ರೋಗ್ರಾಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ನಾನು ಆತ್ಮ. ಅನೇಕರ ಎಲ್ಲರ ಸಹಯೋಗದಿಂದ, ಬಾಬಾದ ಬಾಬ್ದಾದವರ ಸಹಯೋಗ, ನಿಮಿತ್ತವಾದ ಎಲ್ಲ ಅಕ್ಕಂದರ ಸಹಯೋಗದಿಂದ ದಿನಾಲೂ ಕೇವಲ ಹತ್ತರಿಂದ ಹದಿನೈದು ನಿಮಿಷ ಈ ಮಹಾವಾಕ್ಯವನ್ನು ನಾವು ದಿನಾಲೂ ಸೀರಿಯಲಾಗಿ ಅವ್ಯಕ್ತ ಪಾಲನೆ ಒಂದು ಎರಡು ಈ ಪ್ರಕಾರವಾಗಿ ಮುಂದುವರ್ಸೋಣ. ಬಾಪ್ದಾದಾ ಅವರು ಮತ್ತೆ ನಮ್ಮ ಎಲ್ಲರಿಗೆ ಅನುಭವ ಮಾಡಿಸ್ತಾ ಇರ್ತಾರೆ. ಅನೇಕರಿಗೆ ಹಿಂದಿಯನ್ನು ಓದುವಂಥ ಅಭ್ಯಾಸ ಇರ್ತದೆ, ಹಿಂದಿಯಲ್ಲಿ ಓದಿ, ಕನ್ನಡದಲ್ಲಿ ಓದಿ. ಆದರೆ ಸಮಯ ತೆಗೆದು ದಿನಾಲೂ ಅಟ್ಲೀಸ್ಟು, ಯಾಕಂದರೆ ಸಾರ ರೂಪದಲ್ಲಿ ಬಾಬೂರು ನಾಲ್ಕು ಐದು ಆರು ಪೇಜ ಮುಂಚೆ ಬಾಬೂರು ತುಂಬ ಸಮಯ ಬರ್ತಿದ್ರು. ಬಾಬು ರಾತ್ರಿ ಎಲ್ಲ ಬರ್ತಿದ್ರು ಬಾಬೂರು. ನಾನು ಫಸ್ಟ್ ಬಾಬೂರ ಮೆಲ್ಲ ಮಾಡಿದ ಇಪ್ಪತ್ತೇಳನೇ ತಾರೀಕಿಗೆ ನವಂಬರ್ ತಿಂಗಳು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿ ಬಾಬು ರಾತ್ರಿ ಎಲ್ಲ ಓದಿಸ್ತಾಯಿದ್ರು. ಆ ಪಾಲನೆ, ಆ ಆನಂದ ಎಲ್ಲರಿಗೆ ದೊರಕಬೇಕು, ಎಲ್ಲರ ಬಾಬಾವರ ಜ್ಞಾನವನ್ನು ಎಲ್ಲ ಆತ್ಮಗಳಿಗೆ ಸಿಗಬೇಕು ಅನ್ನೋ ನನ್ನ ಒಂದು ಸಂಕಲ್ಪ. ತಾವೆಲ್ಲರೂ ಈ ಪಾಲನೆಯನ್ನು ಅನುಭವ ಮಾಡಿ ವಿಶೇಷವಾದಂತಹ ಬಾಬಾವರ ಕಣ್ಮಣಿಗಳಾಗಿ ಸರ್ವರಿಗೂ ಮಧುಬನದಿಂದ, ಬಾಪ್ದಾದವರಿಂದ, ಎಲ್ಲ ನಮ್ಮ ನಿಮಿತ್ತ ದಾದಿಗಳಿಂದ, ನಮ್ಮ ಕರ್ನಾಟಕದ ಸಹೋದರ ಸಹೋದರಿಯಿಂದ ತಮ್ಮೆಲ್ಲರಿಗೂ ಸಹ ಇವತ್ತಿನ ದಿನ ವಿಶೇಷವಾಗಿ ಅವ್ಯಕ್ತ ಪಾಲನೆಯ ಇದು ಪೀಠಿಕೆ ಇತ್ತು. ತಮ್ಮೆಲ್ಲರಿಗೂ ಸಹ ಓಂ ಶಾಂತಿ. ಸರ್ವ ಕರ್ನಾಟಕದ ಆತ್ಮಗಳಿಗೆ ಬಾಬ್ದಾದವರಿಂದ ಕೋಟಿ ಕೋಟಿ ಧನ್ಯವಾದಗಳು. ಓಂ ಶಾಂತಿ, ಓಂ ಶಾಂತಿ. ನಿಮ್ಮ ಆತ್ಮಿಕ ಸಹೋದರ ಬ್ರಹ್ಮಕುಮಾರ್ ಶಿವಾನಂದ್, ಮಧುಬನ. ಓಂ ಶಾಂತಿ.